ಮಲ್ಲೇಶ್ ಬಾಬುರ ಮುಖದಲ್ಲಿ ಕುಮಾರಸ್ವಾಮಿ ಅವರು ನೋಡಿ, ಕುಮಾರಸ್ವಾಮಿ ಅವರು ನೋಡಿ. ಇದು ನಮ್ಮ ಮಲ್ಲೇಶ್ಗೋಸ್ಕರನೋ ಸಮೃದ್ಧಿಗೋಸ್ಕರನೋ ಎಲೆಕ್ಷನ್ ಅಲ್ಲ, ನಮ್ಮ ಉಳಿವಿಗೋಸ್ಕರ, ಈ ಪಕ್ಷದ ಉಳಿವಿಗೋಸ್ಕರ. ದಯವಿಟ್ಟು ಒಂದನ್ನು ನಾನು ನಿಮ್ಮ ಕಳಕಳಿಯ ಮನವಿ ಮಾಡ್ಕೊತೀನಿ. ಯಾಕಂದರೆ ಒಬ್ಬ ನೋವು ಇನ್ನೊಬ್ಬ ನೋವು ಪಟ್ಟರೆ ಮಾತ್ರ ಗೊತ್ತಾಗ್ತದೆ. 2 ವರ್ಷ 2 ಟರ್ಮ್ ಸೋಲೋದು ಅಷ್ಟೊಂದು ಈಸಿ ಅಲ್ಲ. 2 ಟರ್ಮ್ ಸೋತಿರ್ತಕ್ಕಂಥ ವ್ಯಕ್ತಿ ಇವತ್ತು ನಮ್ಮ ಮುಂದೆ ನಮ್ಮ ಮನೆ ಮಗನಾಗಿ ಮಲ್ಲೇಶ್ ಬಾಬುನ ಅಭ್ಯರ್ಥಿಯಾಗಿ ಮಾಡಿದ್ವಿ. ಮಲ್ಲೇಶ್ ಬಾಬು ಮುಖಾಲ ನೋಡೋದು, ಮಲ್ಲೇಶ್ ಬಾಬುರ ಮುಖದಲ್ಲಿ ಕುಮಾರಸ್ವಾಮಿ ಅವರು ನೋಡಿ, ಕುಮಾರಸ್ವಾಮಿ ಅವರು ನೋಡಿ, ಮೋದಿಯವರು ನೋಡಿ. ಯಾಕೆಂದ್ರೆ ನಮ್ಮ ಕೊಟ್ಟಿರ್ತಕ್ಕಂಥ 3 ಸೀಟು, 3 ಸೀಟು ಗೆಲ್ಲಿಲ್ಲ, ಮೋದಿ ಮುಂದೆ ನಿಲ್ಲಿಸಿಲ್ಲ ಕುಮಾರಣ್ಣ ಅಂತಂದ್ರೆ ನಾವ್ಯಾರು ಮುಖ ಎತ್ಕೊಳ್ಳೋಕೆ ಆಗೋದಿಲ್ಲ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಇದು ನಮ್ಮ ಮಲ್ಲೇಶ್ಗೋಸ್ಕರನೋ ಸಮೃದ್ಧಿಗೋಸ್ಕರನೋ ಎಲೆಕ್ಷನ್ ಅಲ್ಲ, ನಮ್ಮ ಉಳಿವಿಗೋಸ್ಕರ, ಈ ಪಕ್ಷದ ಉಳಿವಿಗೋಸ್ಕರ. ಇವತ್ತು ನನ್ನ ಪಕ್ಷ JDS ಪಕ್ಷ ನಿಮ್ಮ ಕೈಯಲ್ಲಿದೆ. ಇವತ್ತು ನಮ್ಮ ಗೆಲ್ಸೋದ್ ಮುಖಾಂತರವಾಗಿ ಕೋಲಾರ ಜಿಲ್ಲೆಯಲ್ಲಿ ನಾವು ಪಕ್ಷ ಸದೃಢವಾಗಿ ಕಟ್ಟಬೇಕನ್ನೋದು ನಾನು ನಮ್ಮೆಲ್ಲ ಮುಖಂಡರಲ್ಲಿ ಕೇಳ್ಕೊಂತೀವಿ. ಏನೇ ಆಗಿರ್ಬೋದು, ಹಿಂಗೆ ಆಗಿ ಸುಮಾರು ಜನ ನಿಮ್ಗೆ ಗೊತ್ತಿದೆ, ಈ ಮೀಡಿಯಾದಲ್ಲಿ ಸಮೃದ್ಧಿ ಮಂಜುನಾಥ್ ಕ್ಯಾಂಡಿಡೇಟ್ ಅಂತೆ, ಸಮೃದ್ಧಿ ಮಂಜುನಾಥ್ ಕ್ಯಾಂಡಿಡೇಟ್ ಅಂತೆ. ಮುಕ್ಕಾಲು ಜನ ನೀವು ಫೋನ್ ಮಾಡಿದ್ರಿ, ಏನ ಕ್ಯಾಂಡಿಡೇಟ್ ಐಫೋ ಅಂತಂದ್ರಿ. ಇನ್ನೂ ಸುಮಾರು ಜನ ಫೋನ್ ಮಾಡಿ ನೀವು ಕ್ಯಾಂಡಿಡೇಟ್ ಪದೇ ಮಾಕಿಯವ್ರ ಗತಿ ಅಂತಂದ್ರಿ. ಅದೇ ನಾನು ಕುಮಾರಸ್ವಾಮಿ ಅವ್ರಿಗೆ ಹೇಳಿದೆ, ನನ್ನ ಗೆಲ್ಸಿ ಇನ್ನೂ 10 ತಿಂಗಳಾಗಿಲ್ಲ, ನಾನು ಏನು ಕೆಲಸ ಮಾಡ್ಕೊಡೋಕ್ಕಾಗ್ತಾ ಇಲ್ಲ, ಇನ್ನೂ ಅಭಿವೃದ್ಧಿ ಜಾಸ್ತಿ ಇದೆ, ನಾನು ಕನಸು ಕಾಣ್ತಾ ಇದ್ದಾರೆ, 10 ವರ್ಷದಿಂದ ಮನೆ ಮಗ ಥರ ಸಾಕಿದ್ದಾರೆ, ಆ Mulbagal ಜನಕ್ಕೆ ನಾನು ಮೋಸ ಮಾಡೋಕ್ಕಾಗಲ್ಲ, ದಯವಿಟ್ಟು ನಾನು ಕ್ಯಾಂಡಿಡೇಟ್ ಆಗೋದಿಲ್ಲ ಅಂತ ನಾನೇ ಸ್ವತಃ ಹೇಳಿದೆ. ಸುಮಾರು ಜನ ಕನ್ವಿನ್ಸ್ ಮಾಡಿ, ಇಬ್ಬರು ಕೂತ್ಕೊಂಡು ಕನ್ವಿನ್ಸ್ ಮಾಡಿದ್ರು, ನೀವಿಬ್ಬರು ಒಪ್ಕೊಳ್ಳಿ ಒಪ್ಕೊಳ್ಳಿ, ಇಬ್ಬರು ಒಪ್ಕೊಳ್ಳಿಲ್ಲ. ಸ್ಟಾರ್ಟಿಂಗಲ್ಲಿ ಮಲ್ಲೇಶ್ ಕೂಡ ಒಪ್ಕೊಳ್ಳಿಲ್ಲ. ಲಾಸ್ಟಲ್ಲಿ ಎಲ್ಲ ಸೇರಿ ಮಲ್ಲೇಶ್ ನೀನು ಕ್ಯಾಂಡಿಡೇಟ್ ಆಗಲೇಬೇಕು ಒಪ್ಕೊ ಅಂತೇಳಿ ಒಪ್ಪಿದ್ದಕ್ಕೆ ಒಬ್ಬ 2 ಸಾರಿ ಸೋತು 3ನೇ ಸಾರಿ ಸೋತ್ರೆ ರಾಜಕೀಯ ಭವಿಷ್ಯವನ್ನ ಕಳ್ಕೊಂತಾರೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ನಾನು ಇನ್ನೊಂದು ಮಾತನ್ನ ಹೇಳೇಬೇಕು. ಈ ಮತ್ತು ಸಾಕಷ್ಟು ಜನ ಏನಾಗಿದೆ ಅಂತಂದ್ರೆ ಲಾಸ್ಟಲ್ಲಿ ಒಂದು ನಂಗೆ ಭಯ ಇತ್ತು, ನನ್ನ ಮೇಲೆ ಕಾಂಗ್ರೆಸ್ಸಲ್ಲಿ ಆದಿನಾರಾಯಣ ಕ್ಯಾಂಡಿಡೇಟ್, ಕಾಂಗ್ರೆಸ್ ಕ್ಯಾಂಡಿಡೇಟ್, ಒಬ್ಬ ಬೋವಿ ಜನಾಂಗದವರು, ಎಲ್ಲ ಒಂದು ಕಡೆ ನನಗೆ ಭಯ ಇತ್ತು, ಬೋವಿ ಜನಾಂಗದ ನನಗೆ ಓಟ್ ಹಾಕ್ತಾರೋ ಇಲ್ವೋ ಅನ್ನೋ ಭಯ ಇತ್ತು. ಆದರೆ ಇವತ್ತು ಆ ಬೋವಿ ಜನಾಂಗ ಕೇಳ್ತಾ ಇದ್ದೀನಿ, ದಯವಿಟ್ಟು ಯಥೇಚ್ಛವಾಗಿ ಓಟ್ ನನಗೆ ಕೊಟ್ಟಿದ್ದೀರಿ, ಯಥೇಚ್ಛವಾಗಿ. ಒಂದು 2-3 ಹಳ್ಳಿ ಬಿಟ್ಟರೆ, ಕೆರಸಮಂಗಲ ಮತ್ತು ಇನ್ನೊಂದು ಸಿದ್ನಹಳ್ಳಿ ಬಿಟ್ಟರೆ ಎಲ್ಲ ಊರುಗಳಲ್ಲೂ ಓಟ್ ಕೊಟ್ಟಿದ್ದೀರಿ. ಎಲ್ಲ ಒಂದು ಕಡೆ ಭಯ ಇತ್ತು, ಆ ಭಯನ ನೀವು ಅಲ್ಲೂ ಬಂದಿದೆ ನೀಗಿಸಿದಿರಿ. ಇಲ್ಲಿ ಜಾತಿ ಜಾತಿ ರಾಜಕಾರಣ ಅಲ್ಲ, ವ್ಯಕ್ತಿ ವ್ಯಕ್ತಿ ರಾಜಕಾರಣ. ಇವತ್ತು ಎಲ್ಲ ನಾನು ಬಲಗೈ ಜನಾಂಗದವ್ರಿಗೆ ಹೇಳ್ತೀನಿ, ಕುಮಾರಸ್ವಾಮಿ ನಂಗೆ ಟಿಕೆಟ್ ಕೊಡ್ಲಿಕ್ಕೆ ಬಂದರು, ಆದರೆ 10 ತಿಂಗಳ MLA ಆಗಿದೆ, ಇದನ್ನು ಬಿಟ್ಟು ಹೋಗ್ಲಿಕ್ಕೆ ನನಗೆ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ನಾವು ಮಲ್ಲೇಶ್ ಅವ್ರನ್ನ ಕ್ಯಾಂಡಿಡೇಟ್ ಮಾಡಿದ್ವಿ. ದಯವಿಟ್ಟು ಇದನ್ನು ಹೊತ್ಕೊಂಡು ಎಲ್ಲ ಇಲ್ಲಿ ಬರ್ತಾರೆ, ಬೆಂಕಿ ಬೆಂಕಿ ಜನಾಂಗ ಬೆಂಕಿಗೆ ಬರ್ತಾರೆ, ಇದನ್ನು ಒಪ್ಪಬೇಡಿ. ಯಾಕೆಂದರೆ